ಚನ್ನರಾಯಪಟ್ಟಣ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಾಶಾಸನ ಪಡೆಯುವ ಸದಸ್ಯರಿಗೆ ವಾಸ್ತವಲ್ಯ ಕಿಟ್ ವಿತರಣೆ ಮಾಡಲಾಯಿತು ಕುಟುಂಬದ ನಿರ್ವಹಣೆಗಾಗಿ ಮನೆಯ ಬಳಕೆಯ ವಸ್ತುಗಳನ್ನು ನೀಡಲಾಯಿತು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇಂದು ಹದಿನೇಳು ಜನ ಸದಸ್ಯರಿಗೆ ಹಲವಾರು ಗ್ರಾಮಗಳ ಫಲಾನುಭವಿಗಳ ಮನೆಗಳಿಗೆ ಭೇಟಿ ನೀಡಿ ಅವರುಗಳಿಗೆ ಆಹಾರದ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ಜಿಲ್ಲಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕರಾದ ಕೇಶವ ದೇವಾಂಗ್ ತಾಲೂಕು ಯೋಜನಾಧಿಕಾರಿಗಳಾದ ಪ್ರಸಾದ ಜಿಲ್ಲಾ ಜನ ಜಾಗೃತಿ ಸದಸ್ಯರಾದ ಸಿಎನ್ ಅಶೋಕ್ ಮನೋಹರ್ ಧರ್ಮಸ್ಥಳ ಸಂಘದ ಒಕ್ಕೂಟದ ಅಧ್ಯಕ್ಷರಾದ ನೇತ್ರಾವತಿ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳಾದ ಸೌಮ್ಯ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮೇಲ್ವಿಚಾರಕರಾದ ರಾಧವೇಂದ್ರ ಪೂಜಾರಿ ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ ಶಿಲ್ಪ ಸೇರಿದಂತೆ ಇತರರು ಹಾಜರಿದ್ದರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಹದಿಮೂರು ವರ್ಷಗಳಿಂದ ಈ ಒಂದು ಚನ್ನರಾಯಪಟ್ಟಣ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲಿ ಇವತ್ತು ಅನುಷ್ಠಾನ ಆಗ್ತಾ ಇದೆ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯಗಳನ್ನ ಗ್ರಾಮೀಣ ಜನರಿಗೆ ಒದಗಿಸುವಂತದ್ದು ಹಾಗೆ ಸಬಲೀಕರಣ ಗ್ರಾಮೀಣ ಜನರ ಬದುಕು ಸಬಲೀಕರಣ ಆಗಬೇಕು ಅಂತೇಳಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಪೂಜ್ಯ ವೀರೇಂದ್ರ ಹೆಗಡೆ ಅವರು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಜಾರಿಗೆ ತಂದಿದ್ದಾರೆ ಕೇವಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಲ ಕೊಡುವುದು ಮಾತು ಕೊಡಿಸೋದು ಮಾತ್ರ ಅಲ್ಲ ಅದರೊಟ್ಟಿಗೆ ಜನಪರವಾದಂತಹ ಸುಮಾರು ನೂರು ಶೇಕಡ ಕಾರ್ಯಕ್ರಮಗಳನ್ನ ಪೂಜ್ಯರು ಜಾರಿಗೆ ತಂದಿದ್ದಾರೆ ಅದರಲ್ಲಿ ಒಂದು ಈ ಒಂದು ಮಾಶಾಸನ ಕೊಡುವಂತ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಎಷ್ಟೋ ಗ್ರಾಮೀಣ ಪ್ರದೇಶದಲ್ಲಿ ನಿರ್ಗತಿಕ ಕುಟುಂಬಗಳು ಇವತ್ತು ಜೀವಿಸುತ್ತಾ ಇದೆ ಆ ನಿರ್ಗತಿಕ ಕುಟುಂಬ ಅಂತ ಹೇಳಿದ್ರೆ ಅವರಿಗೆ ಯಾರು ಹಿಂದೆ ಮುಂದೆ ಇಲ್ಲ ಅವರು ನೋಡಿಕೊಳ್ಳುವವರು ಯಾರಿಲ್ಲ ಅಂತವರಿಗೆ ಇವತ್ತು ಧರ್ಮಸ್ಥಳ ಸಂಸ್ಥೆ ಆಸರೆಯಾಗಿ ಅವರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ವೃದ್ಧಿಸಲಿಕ್ಕೆ ಅವರಿಗೆ ಬೇಕಾದಂತಹ ಪಾತ್ರೆ ಬಗಾರ ಇರ್ಬೋದು ಬಟ್ಟೆ ಬರೆಗಳಿರ್ಬೋದು ಇದನ್ನ ಕೊಡುವುದರ ಮುಖಾಂತರ ಅವರಿಗೆ ಧರ್ಮಸ್ಥಳ ಸಂಸ್ಥೆ ಇವತ್ತು ಧೈರ್ಯ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ ಇವತ್ತು ನನ್ನ ನೋಡ್ಕೊಳ್ಳಿಕ್ಕೆ ಯಾರಿಲ್ಲ ನನ್ನ ಹಿಂದೆ ಯಾರಿಲ್ಲ ಅಂತ ಹೇಳುವಂತ ಏನೋ ಒಂದು ಜನ ಇದ್ದಾರ ಅವರನ್ನ ಸಂಸ್ಥೆ ಇವತ್ತು ಗುರುತಿಸಿಕೊಂಡು ಅವರನ್ನ ನಿರ್ಗತಿಕರು ಅಂತ ಹೇಳ್ತಾರೆ ಆ ನಿರ್ಗತಿಕರನ್ನ ಗುರುತಿಸಿ ಧರ್ಮಸ್ಥಳ ಸಂಸ್ಥೆ ಅವರ ಮನೆ ಬಾಗಿಲಿಗೆ ನಾವು ಈ ಒಂದು ಪರಿಕರಗಳನ್ನ ಕೊಡುವಂತ ಕೆಲಸ ಅಷ್ಟು ಮಾತ್ರ ಅಲ್ಲದೆ ಪ್ರತಿ ತಿಂಗಳು ಸುಮಾರು ಇವತ್ತು ಹತ್ತೊಂಬತ್ತು ಸಾವಿರ ಮಂದಿಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ತಿಂಗಳು ಆ ಮಾಷಾಸನವನ್ನ ಕನಿಷ್ಠ ಒಂದು ಸಾವಿರದಿಂದ ಐದು ಸಾವಿರ ರೂಪಾಯಿ ಅವರಿಗೆ ಮಾಶಾಸನವನ್ನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಕೊಡ್ತಾ ಇದೆ ಈ ನಿಟ್ಟಿನಲ್ಲಿ ಅವರಿಗೆ ಬೇಕಾದಂತ ಇವತ್ತು ಊಟದ ವ್ಯವಸ್ಥೆಗೆ ಒಂದು ಆಹಾರವನ್ನ ಸೇವಿಸಲಿಕ್ಕೆ ಮಾಸಿಕ ಒಂದು ಸಾವಿರದಂತೆ ಅವರಿಗೆ ಕೊಟ್ಟಾಗ ಅವರ ಜೀವನ ಆಹಾರವನ್ನ ಪಡ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಅವರ ಮನೆ ಬಾಗಿಲಿಗೆ ನಾವು ಮಾಷಾಸನ ಕೊಡುವಂತ ಬಿಡಬಹುದು ಹಾಗೆ ಇವತ್ತು ಬಟ್ಟೆಗಳು ಬೇಕಾದಂತಹ ಮೂಲಭೂತ ಪರಿಕರಗಳನ್ನ ಸಹ ಅವರ ಮನೆಗೆ ಕೊಡುವಂಥ ಮುಖಾಂತರ ಅವರು ಸಮಾಜದಲ್ಲಿ ಎಲ್ಲರಂತೆ ಅವರು ಸಹ ಬಾಳಬೇಕು ಅವರಿಗೆ ಯಾರೂ ಇಲ್ಲ ಅನ್ನುವಂಥದ್ದು ಕೊರಗು ಇರಬಾರ್ದು ಅಂತೇಳಿ ಇವತ್ತು ಪೂಜ್ಯರು ಧರ್ಮಸ್ಥಳದ ಧರ್ಮಾಧಿಕಾರಿ ಗಂಡ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರು ಬಹುಶಃ ಮಾತೃಶ್ರೀ ಹೇಮಾವತಿ ಅಮ್ಮ ಅಂತ ಹೇಳಿದ್ರೆ ಅದು ಒಂದು ನೊಂದ ನೊಂದವರ ಬಾಳಿಗೆ ಬೆಳಕನ್ನು ಕೊಡುವಂಥ ಮಾತೃಶ್ರೀ ಅಮ್ಮನವರು ಅವರ ಮಾತೃಹೃದಯ ಇವತ್ತು ಎಷ್ಟೋ ಮಹಿಳೆಯರಿರ್ಬೋದು ಗಂಡಸರಿರ್ಬೋದು ಪ್ರಾಯಸ್ಥರು ಅವರು ಮುಪ್ಪು ಬಂದಾಗ ಅವರನ್ನು ನೋಡ್ಕೊಳ್ಳೋವರು ಯಾರಿಲ್ಲ ಅಂತ ಸಂದರ್ಭದಲ್ಲಿ ಅವರಿಗೆ ನಮ್ಮ ಸಂಸ್ಥೆ ನೆರವಾಗಬೇಕು ಹೇಳಿ ಇಂತಹ ಒಳ್ಳೊಳ್ಳೆ ವಾತ್ಸಲ್ಯ ಯೋಜನೆಯಡಿಯಲ್ಲಿ ಈ ಅಧಿಕಾರಗಳನ್ನ ಕೊಡುವಂತ ಕಾರ್ಯಕ್ರಮವನ್ನ ಮಾತೃ ಶ್ರೀ ಅಮ್ಮನವರು ಇವತ್ತು ಕಳೆದ ನಾಲ್ಕೈದು ವರ್ಷಗಳಿಂದ ಇದು ನೆರವೇರಿಸಿದ್ದಾರೆ ಹಾಗಾಗಿ ಎಲ್ಲ ಗ್ರಾಮೀಣ ಜನರ ಬದುಕು ಹಸರಾಗಬೇಕು ಅನ್ನುವಂತ ಉದ್ದೇಶದಿಂದ ಈ ಯೋಜನೆ ಇವತ್ತು ರೂಪಿಸ್ತಾ ಇದೆ ಹಾಗಾಗಿ ಇವತ್ತು ನಮ್ಮ ಈ ಮಾಶಾಸನ ಪಡೆಯುವಂತಹ ನಮ್ಮ ತಾಯಿಯ ಒಂದು ತಾಯಿಗೆ ಸಹಾಯ ಇವತ್ತು ನಾವು ಈ ಪರಿಕರಗಳನ್ನು ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅದೊಲ್ಲದೆ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿ ಗ್ರಾಮ ಗ್ರಾಮ ತಾಲೂಕು ಮಟ್ಟದಲ್ಲೂ ಏಕಕಾಲದಲ್ಲಿ ಸುಮಾರು ಮಂದಿಗೆ ಇವತ್ತು ಈ ಪರಿಕರಗಳನ್ನು ಕೊಡುವಂಥ ಕೆಲಸ ಇವತ್ತು ನಮ್ಮ ಸಂಸ್ಥೆಯ ವತಿಯಿಂದ ಆಗ್ತದೆ ಹಾಗಾಗಿ ಆ ನೊಂದಂಥ ಮಹಿಳೆ ಇದ್ದಾರ ಅವರು ನೊಂದು ಕೂಡಬಾರ್ದು ಅವರೊಟ್ಟಿಗೆ ಧರ್ಮಸ್ಥಳ ಸಂಸ್ಥೆ ಯಾವಾಗಲೂ ಸದಾ ಇದೆ ಅಂತ ಹೇಳ್ತಾ ನಾನು ಮಾತನ್ನ ಕೊಟ್ಟು